ಪ್ರಿಯ ವಿದ್ಯಾರ್ಥಿಗಳೇ, ಪಂಪ ಅಕಾಡೆಮಿಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಸಮಗ್ರ ಕನ್ನಡ ವಿಷಯದಲ್ಲಿ TT, GPSTR, HSTR, PDO, KS, SDA, FDA ಹಾಗೂ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಕನ್ನಡ ಸಾಹಿತ್ಯದ ಕೆಲವೊಂದು ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಇಂದು ನಾವು ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಇಂದು ನಾವು ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಕೆಲವೊಂದು ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವು ಒಂದು ಅಂಕದ ಪ್ರಶ್ನೋತ್ತರಗಳು ಆಗಿವೆ. ಇಲ್ಲಿ ಮೊದಲಿಗೆ ತ್ಯಾಗಭೋಗಗಳ ಸಮನ್ವಯವನ್ನು ಸಾಧಿಸಿದ ಕಾವ್ಯ ಯಾವುದಂದರೆ ಭರತೇಶ ವೈಭವ. ಸಾಮಾನ್ಯ ಚಿತ್ರಕ್ಕೆ ಸುವರ್ಣ ಚೌಕಟ್ಟು ಎಂದು ಹೆಸರು ಪಡೆದಿರುವ ಕೃತಿ ರಾಮ ಅಶ್ವಮೇಧ. ಕನ್ನಡ ಮೊದಲ ಸ್ವಾತಂತ್ರ್ಯ ಐತಿಹಾಸಿಕ ಕಾದಂಬರಿ ಯಾವುದಂದರೆ ಯದು ಮಹಾರಾಜ. ಹುತ್ತರಿ ಹಾಡು ಕವನದ ಕರ್ತೃ ಪಂಜೆ ಮಂಗೇಶ್ ರಾಯರು. ಸಂಜೆಗಣ್ಣಿನ ಹಿನ್ನೋಟ ಆತ್ಮಚರಿತ್ರೆಯ ರಚನೆಕಾರ AN ಮೂರ್ತಿ ರಾವ್ ಅವರು. ಆನಂದಕಂದ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದವರು ಬೆಟ್ಟಗೇರಿ ಕೃಷ್ಣ ಶರ್ಮಾ. ಕೀಟೇಲರವರ ಕನ್ನಡ ಇಂಗ್ಲಿಷ್ ನಿಘಂಟುವಿಗೆ ಡಾಕ್ಟರೇಟ್ ಪದವಿ ನೀಡಿದ ವಿಶ್ವವಿದ್ಯಾಲಯ ಯಾವುದಂದರೆ ಟ್ಯೂಬಿಂಗನ್ ವಿಶ್ವವಿದ್ಯಾಲಯ. ಪಂಪ ಭಾರತ ಕೃತಿಯನ್ನು ಮೊದಲು ಪರಿಷ್ಕರಿಸಿ ಪ್ರಕಟಿಸಿದವರು BL rice ಅವರು. ಕನ್ಫ್ಯೂಸಿಯಸ್ ಜೀವನ ಚರಿತ್ರೆ ಬರೆದ ಕನ್ನಡಿಗ ಯಾರಂದರೆ MS Puttanna ಅವರು. ಅ.ನ. ಕೃ ನೆನಪಿಗಾಗಿ ಪ್ರಕಟಿಸಿದ ಕೃತಿ ಯಾವುದಂದರೆ ಸ್ನೇಹ ದೀಪ. ಉಯ್ಯಾಲೆ ಚಿತ್ರಕಥಾ ಲೇಖಕರು ಚದುರಂಗ ಅವರು. ಜಾನಪದದಲ್ಲಿ PhD ಪಡೆದ ಮೊದಲ ಕನ್ನಡಿಗ BS Gadagi Math. ಅಕ್ಷರ ಹೊಸ ಕಾವ್ಯದ ಮೂಲಕ ಕಾವ್ಯಕ್ಕೆ ಇಂಬು ಕೊಟ್ಟವರು P. Lankesh ಅವರು. ಕಾವ್ಯದ ಬಗ್ಗೆ ದೊಡ್ಡೇಕೆ ತಿಳಿದವರೇ ಹೇಳಿ, ಗೊತ್ತೆ ತಿಳಿಸಾರು ನಿಮಗೆ ಎಂದವರು ವೈದೇಹಿ ಅವರು. ಹಸಿವಿನಿಂದ ಸತ್ತರೋ ಸೈಜುಗಲ್ಲು ಹೊತ್ತರೋ ನನ್ನ ಜನಗಳು ಎಂದು ನೋವು ತೋಡಿಕೊಂಡವರು ಸಿದ್ಧಲಿಂಗಯ್ಯವರು. ನಮಗೇಕಯ್ಯ ಈ ಫೈಲಿನ ರಗಳೆ ಎಂದು ಚಡಪಡಿಕೆ ತೋರಿದವರು ಗಂಗಾಧರ್ ಚಿತ್ತಾಲವರು. ಹೊಸ ಕಾವ್ಯದ ಹುಟ್ಟಿಗೆ ಕಾರಣವಾದ ತಳಿಯ ತಂಡ ಕಟ್ಟಿದವರು BM ಶ್ರೀಯವರು. ರಾಮಚಾರಿಯ ನೆನಪು ಎಂಬ ಕೃತಿಯು ಪ್ರಬಂಧ ರೂಪವಾಗಿದೆ. ನಕ್ಕು ನಗಿಸುವಾತ ಸಾರ್ವಜನಿಕಾತ್ರತ ಎಂದವರು TP Kailasam ಅವರು. ವಚನ ಪಿತಾಮಹ ಎಂದು ಖ್ಯಾತರಾದವರು ಫ.ಗು. ಹಳಕಟ್ಟಿಯವರು. ಬೇಲೂರಿನಲ್ಲಿ ಕೆರೆಯನ್ನು ಕಟ್ಟಿಸಿದವರು ಪದ್ಮರಸ. ಇವರು ಹಾಸ್ಯ ಸಾಹಿತಿ ಆಗಿದ್ದಾರೆ. ಯಾರಂದರೆ ಸುನಂದಮ್ಮ ಅವರು.
ಕರ್ನಾಟಕ ಭಾಷಾಭೂಷಣದ ಕರ್ತೃ ಎರಡನೇ ನಾಗವರ್ಮ. ಸತಿ ಸಪ್ತಮಿ ಎಂಬ ಮಾತು ಸಂಸ್ಕೃತ ಭಾಷೆಯಿಂದ ಎರವಲಾಗಿದೆ. ಮುಂದಿನ ಪ್ರಶ್ನೆ, ಶಬ್ದವನ್ನು ದ್ರವ್ಯ ಎಂದು ಸ್ವೀಕರಿಸುವವರು ಜೈನರು. ಅವಧಾರಣವೆಂದರೆ ನಿರ್ಧಾರ. ಗುಣಾಕಾರ ಚಿಹ್ನಕ್ಕೆ ನಾವು ಇಲ್ಲಿ ಕನ್ನಡದಲ್ಲಿ ಜಿಹ್ವಾಮೂಲಿಯ ಎಂದು ಕರೆಯುತ್ತೇವೆ. ದೇಶಿ ಅಕ್ಷರಗಳು ಎ, ವ, ರ, ಳ, ಳ. ಪಂಚಮಿ ವಿಭಕ್ತಿ ಕೆಲಸವನ್ನು ಮಾಡುವ ಪ್ರತ್ಯಯ ಯಾವುದಂದರೆ ತೃತೀಯ ಪ್ರತ್ಯಯವಾಗಿದೆ. ಯಾವುದಾದರೂ ಒಂದು ವಸ್ತುವಿನಿಂದ ಬಿಡುಗಡೆ ಹೊಂದುವ ಅದಕ್ಕೆ ನಾವು ಇಲ್ಲಿ ಏನಂತ ಕರಿತೀವಿ ಅಂದರೆ ಅಪಾದಾನ. ಅಧಿಕರಣದಲ್ಲಿ ಬರುವ ವಿಭಕ್ತಿ ಯಾವುದಂದರೆ ಸಪ್ತಮಿ ವಿಭಕ್ತಿ. ಕೀಳುಗೊಂಬು ಎಂಬುದು ಆದೇಶ ಸಂಧಿಯಾಗಿದೆ. ಕರ್ಮಧಾರೆಯ ಸಮಾಸದ ಭೇದವೆಂದು ಕೇಶಿರಾಜ ಹೇಳುವುದು ಯಾವ ಸಮಾಸಕ್ಕೆ ಅಂದರೆ ಇಲ್ಲಿ ಗಮಕ ಸಮಾಸಕ್ಕೆ. ಕೆಳದಿ ಸಮೇತಂ ಈ ಪದದಲ್ಲಿರುವ ಸಮಾಸ ಯಾವುದು ಅಂದರೆ ಅರಿ ಸಮಾಸವಾಗಿದೆ. ಪ್ರಥಮ ಪುರುಷ ಬಹುವಚನ ಪ್ರತ್ಯಯ ಯಾವುದಾಗಿದೆ ಅಂದರೆ ಅರ್. ಮಾಡಿತಪಂ ಎಂಬುದರಲ್ಲಿರುವ ಕಾಲ ಯಾವುದಂದರೆ ವರ್ತಮಾನ ಕಾಲ. ಪೇಳಲ್ಪಡೆಗುಂ ಎಂಬುದರಲ್ಲಿ ಇರುವ ಪ್ರಯೋಗ ಕರ್ಮಣಿವಾಗಿದೆ. ಮೂರು ಲಘುವಿದ್ದರೆ ಆಗುವ ಗಣ ಯಾವುದಂದರೆ ನಗಣ. ರುದ್ರಗಣವು ಹೊಂದಿರುವ ಅಂಶಗಳು ಎಷ್ಟು ಅಂತಂದರೆ 4. ಜಯಕೀರ್ತಿಯು ವಿಷ್ಣುಗಣಕ್ಕೆ ಸಂವಾದಿಯಾಗಿ ಹೇಳಿರುವುದು ಯಾವುದಂದರೆ ಮದನ. ಅಂದರೆ ಇಲ್ಲಿ ವಿಷ್ಣುಗಣಕ್ಕೆ ಸಂವಾದಿಯಾಗಿ ಅವರ ಪ್ರಕಾರ ಮದನ ಎಂದು ಕರೆಯುತ್ತಾರೆ. ಪ್ರಾಸಾಕ್ಷರವು ವಿಸರ್ಗದಿಂದ ಕೂಡಿದರೆ ಅದನ್ನು ನಾವು ಇಲ್ಲಿ ಅಜಪ್ರಾಸ ಎಂದು ಕರೆಯುತ್ತೇವೆ. ಖ್ಯಾತ ಕರ್ನಾಟಕಗಳು ಬಳಕೆಯಾಗಿರುವ ಪದ್ಯ ಜಾತಿ ಅಂದರೆ ವೃತ್ತಗಳು. 4 ಪಾದಗಳ ವೃತ್ತದಲ್ಲಿ ಪ್ರತಿ ಪಾದದಲ್ಲಿ ಮ, ರ, ಭ, ನ, ಯ, ಯ, ಯ ಗಣಗಳು ಬಂದರೆ ಅದು ಸ್ರಗ್ಧರ ವೃತ್ತವಾಗಿರುತ್ತದೆ. ಕಂದ ಪದ್ಯದಲ್ಲಿರುವ ಪಾದಗಳು 4. ದೇಶೀಯ ಛಂದಸ್ಸು ಯಾವುದಂದರೆ ಅಂಶಗಣ. ಪ್ರತಿ ಪಾದದಲ್ಲಿ 5 ಮಾತ್ರೆಯ ಹಾಗೂ 4 ಗಣಗಳು ಇದ್ದರೆ ಅದನ್ನು ನಾವು ಇಲ್ಲಿ ಲಲಿತ ರಗಳೆ ಎಂದು ಕರೆಯುತ್ತೇವೆ. ಭರತೇಶ ವೈಭವ ಕಾವ್ಯದ ಛಂದಸ್ಸು ಯಾವುದಂದರೆ ಸಾಂಗತ್ಯ. ಷಟ್ಪ್ರತ್ಯಯ ಕೃತಿಯ ಕರ್ತೃ ಶಾಲ್ಯದ ಕೃಷ್ಣ ರಾಜ. ನಾಗವರ್ಮನ ಪ್ರಕಾರ ಕರ್ನಾಟಕ ವಿಷಯ ಜಾತಿಗಳು ಎಷ್ಟಾಗಿವೆ ಅಂತಂದರೆ 10. ಕನ್ನಡದಲ್ಲಿ ಮೊಟ್ಟ ಮೊದಲು ಸಾನೆಟ್ ಬರೆದವರು ಎಂ ಗೋವಿಂದ ಪೈಯವರು. ಶ್ರೀರಾಮಾಯಣ ದರ್ಶನಂ ಕೃತಿಯ ಛಂದಸ್ಸು ಯಾವುದಾಗಿದೆ ಅಂದರೆ ಮಹಾ ಛಂದಸ್ಸು.
ಮುಂದಿನ ಪ್ರಶ್ನೆ, ಮುಕ್ತ ಛಂದಸ್ಸನ್ನು ಮೊದಲ ಬಾರಿಗೆ ಬಳಕೆಗೆ ತಂದವರು ವಿ.ಕೃ. ಗೋಕಾಕ್ ಅವರು. A comparative grammar of Dravidian language ಕೃತಿಯ ರಚನಾಕಾರರು ಕಾಲ್ಡ್ವೆಲ್. ಮನಸ್ಸಿರುವ ಪ್ರಾಣಿಯ ಅನುಭವಗಳ ಅಭಿವ್ಯಕ್ತಿಯೇ ಭಾಷೆ ಎಂದವರು ಐಸ್ಲರ್ ಆಗಿದ್ದಾರೆ. ಬ್ರಾಹು ಈ ಭಾಷೆ ದ್ರವಿಡಿಯನ್ ವರ್ಗಕ್ಕೆ ಸೇರಿದೆ. ಗಾಥಾ ಸಪ್ತಸತಿ ಕೃತಿ ರಚನೆ ಆಗಿರುವ ಭಾಷೆ ಪ್ರಾಕೃತವಾಗಿದೆ. ಕೋಲಾಮಿ ಭಾಷೆ ಸೇರುವ ವರ್ಗ ಮಧ್ಯ ದ್ರಾವಿಡ. ದ್ರಾವಿಡ ಭಾಷೆ ಆಂಗ್ಲುಟಿನೇಟಿವ್ ವರ್ಗಕ್ಕೆ ಸೇರುತ್ತದೆ. ಮಂದಾರ ರಾಮಾಯಣ ಮಹಾಕಾವ್ಯವನ್ನು ಗುರುತಿಸುವುದು ತುಳು ಭಾಷೆಯಲ್ಲಿ. ಪೂರ್ವದ ಹಳಗನ್ನಡ, ಹಳಗನ್ನಡ, ಹೊಸಗನ್ನಡ ಎಂದು ಕನ್ನಡ ಅವಸ್ಥಾಭೇದಗಳನ್ನು ವರ್ಗೀಕರಿಸಿದವರು BL rice ಅವರಾಗಿದ್ದಾರೆ. ಖೂನ್ ಎಂಬ ಕನ್ನಡ ಪದ ಬಳಕೆಯಲ್ಲಿರುವ ಪ್ರದೇಶ ಯಾವುದಂದರೆ ಧಾರವಾಡ. ವಳ್ ಎಂಬುದು ಸಪ್ತಮಿ ವಿಭಕ್ತಿ ಪ್ರತ್ಯಯವಾಗಿದೆ. ಧ್ವನ್ಯಾಲೋಕ ಕೃತಿಯ ಕರ್ತೃ ಆನಂದವರ್ಧನ. ಕನ್ನಡದ ಅಲಂಕಾರ ಗ್ರಂಥಗಳಲ್ಲಿ ಪ್ರಾಚೀನವಾದದ್ದು ಕವಿರಾಜ ಮಾರ್ಗವಾಗಿದೆ. ವಕ್ರೋಕ್ತಿಯುಳ್ಳ ವಾಕ್ಯ ವಿನ್ಯಾಸದಲ್ಲಿ ಸೇರಿರುವ ಶಬ್ದಾರ್ಥಗಳು ಕಾವ್ಯ ಎನ್ನುವರು ಕುಂತಕರು. ವಕ್ರೋಕ್ತಿಯುಳ್ಳ ವಾಕ್ಯ ವಿನ್ಯಾಸದಲ್ಲಿ ಸೇರಿರುವ ಶಬ್ದಾರ್ಥಗಳು ಕಾವ್ಯ ಎಂದು ಹೇಳಿದವರು ಇಲ್ಲಿ ಕುಂತಕ ಆಗಿದ್ದಾರೆ. ಯಾವುದೇ ಸಂಸ್ಕೃತ ಕಾವ್ಯದ ಮಾದರಿಯನ್ನು ಅನುಸರಿಸದೆ ಬರೆದ ಪದ್ಯ ಯಾವುದಂದರೆ, ಪದ್ಯ ಕಾವ್ಯ ಯಾವುದಂದರೆ ಇಲ್ಲಿ ವರ್ಣಕವಾಗಿರುತ್ತದೆ. ದೃಶ್ಯ ಕಾವ್ಯಗಳಲ್ಲಿ ಪಾತ್ರಗಳು ರಂಗಕ್ಕೆ ಬರದೆ ತೆರೆಯ ಹಿಂದೆಯೇ ಇದ್ದು ಮಾತನಾಡಿ ಯಾವುದಾದರೂ ಒಂದು ಸಂಗತಿಯನ್ನು ಸೂಚಿಸುವುದಕ್ಕೆ ಇಲ್ಲಿ ಚೂಲಿಕಾ ಎಂದು ಹೇಳುವರು. ದಂಡಿಯ ಪ್ರಕಾರ ಎಷ್ಟು ಮಾರ್ಗಗಳಿವೆ ಅಂದರೆ ಇಲ್ಲಿ 2 ಮಾರ್ಗಗಳಿವೆ. ಭರತನು ಹೇಳಿರುವ ಅಲಂಕಾರಗಳ ಸಂಖ್ಯೆ 4. ಭಾವಯಿತ್ರಿ ಪ್ರತಿಭೆ ಇರಬೇಕಾದದ್ದು ಸಹ ಹೃದಯದಲ್ಲಿ. ಪಾಶ್ಚಾತ್ಯ ವಿಮರ್ಶೆಯ ಪ್ರಥಮ ಆಚಾರ್ಯ ಪುರುಷ ನಾವು ಯಾರನ್ನು ಕರಿತೀವಿ ಅಂದರೆ ಅರಿಸ್ಟಾಟಲ್. ಸಿನೆಸ್ಥಿತಿಸ್ ಸಮಷ್ಟಿಯ ಕಲಾನುಭವ ಸಿದ್ಧಾಂತದ ಪ್ರತಿಪಾದಕ I.A. Richards. ಆದರ್ಶ ಪ್ರಜಾ ರಾಜ್ಯದಿಂದ ಕವಿಯನ್ನು ಹೊರದೂಡಬೇಕೆಂದು ಹೇಳಿರುವ ವ್ಯಕ್ತಿ ಪ್ಲೇಟೋ ಆಗಿದ್ದಾರೆ. ಸಂಚಾರಿ ಭಾವಗಳ ಸಂಖ್ಯೆ 33. ಪ್ರಸ್ತುತ ಮತ್ತು ಪ್ರಸ್ತುತ ಮತ್ತು ಅಪ್ರಸ್ತುತ ವಸ್ತುಗಳಲ್ಲಿ ಒಂದೇ ಎಂದು ಹೇಳುವ ಅಲಂಕಾರ ದೀಪ ಅಲಂಕಾರ. ಒಬ್ಬನು ಇನ್ನೊಬ್ಬನಿಂದ ಕೆಲಸ ಮಾಡುವಂತೆ ಮಾಡುವುದು ಪ್ರೇರಣಾರ್ಥ. ಕನ್ನಡ ಕೈಪಿಡಿ ದ್ವಿತೀಯ ಆವೃತ್ತಿ ಪ್ರಕಟವಾದ ವರ್ಷ ಯಾವುದಂದರೆ 1936. ಮುಂದಿನ ಪ್ರಶ್ನೆ, ಕವಿರಾಜ ಮಾರ್ಗಕಾರ ಹೆಸರಿಸಿರುವ ಗದ್ಯಕಾರ ಯಾರಂದರೆ ಜಯಬಂಧು. ಗಜಾಷ್ಟಕ ಕೃತಿಯ ಕರ್ತೃ ಶಿವಮಾರ. ಕರ್ನಾಟಕ ಕುಮಾರ ಸಂಭವ ಕಾವ್ಯ ಬರೆದವರು ಅಸಗ. ಅಭಿಮಾನಿಗಳತ್ಯುಗ್ರರ ಎಂಬ ಮಾತು ಕವಿರಾಜ ಮಾರ್ಗ ಕೃತಿಯಲ್ಲಿ ಬಂದಿದೆ. ಚಂದ್ರರಾಜ ರಚಿತ ಕೃತಿ ಮದನ ತಿಲಕ. ಅಭಿನವ ಪಂಪ ಎಂಬ ಹೆಸರು ಪಡೆದವರು ನಾಗಚಂದ್ರ. ಹರಿವಂಶ ಕೃತಿಯು ಆಗಮಿಕವಾಗಿದೆ. ಕರುಳುಗಳ ಸವಣ ಎಂಬ ಬಿರುದಾಂಕಿತರು ಪೊನ್ನ. ಪುರಾಣ ಚೂಡಾಮಣಿ ಎಂದು ಹೆಸರು ಪಡೆದ ಕೃತಿ ಶಾಂತಿ ಪುರಾಣವಾಗಿದೆ. ಸಗರ ಚಕ್ರವರ್ತಿಯನ್ನುಳ್ಳ ಗ್ರಂಥ ಯಾವುದಂದರೆ ಇಲ್ಲಿ ಅಜಿತ ಪುರಾಣವಾಗಿದೆ. ಚಾಲುಕ್ಯ ಜಗದೇಕಮಲ್ಲನ ಬಳಿ ದಂಡನಾಯಕನಾಗಿದ್ದವರು ದುರ್ಗಸಿಂಹ. ಪಂಪ ರಾಮಾಯಣಕ್ಕೆ ಮೂಲಾಕಾರ ಪೂಮಚರಿಯ. ಕನ್ನಡದ ಮೊದಲ ವಚನಕಾರ ದೇವರದಾಸಿಮಯ್ಯ. ತಲೆಯಿಲ್ಲದ ತಲೆಯ ತಂಗಿ ಕರುಳಿಲ್ಲದ ಒಡಲು ನೋಡ ಎಂಬ ವಚನ ಬರೆದವರು ಅಲ್ಲಮ ಪ್ರಭು. ಮಹಾಜ್ಞಾನಿ ಎಂದು ಅಲ್ಲಮನಿಂದ ಹೊಗಳಿಸಿಕೊಂಡವರು ಚನ್ನಬಸವಣ್ಣ. ಕಾವ್ಯಂ ತಾನಿದು ನವರಸ ಸೇವೆ ಎಂದು ಹೊಗಳಿರುವ ಕಾವ್ಯ ಗಿರಿಜಾ ಕಲ್ಯಾಣ, ಇದನ್ನು ಬರೆದವರು ಹರಿಹರ ಆಗಿದ್ದಾರೆ. ಅಚ್ಚಗನ್ನಡಂ ಅರ ಬಿಗಿವಂದಿರೆ ಕಾವ್ಯಂ ಎಂದವರು ಆಂಡೆಯ ಆಗಿದ್ದಾರೆ. ಮಹಾಜ್ಞಾನಿ ಎಂದು ಅಲ್ಲಮನಿಂದ ಹೊಗಳಿಸಿಕೊಂಡವರು ಚನ್ನಬಸವಣ್ಣ. ಕಾವ್ಯಂ ತಾನಿದು ನವರಸ ಸೇವ್ಯಂ ಎಂದು ಹೊಗಳಿರುವ ಕಾವ್ಯ ಯಾವುದಂದರೆ ಇಲ್ಲಿ ಗಿರಿಜಾ ಕಲ್ಯಾಣವಾಗಿದೆ. ಅಚ್ಚಗನ್ನಡಮರ ಬಿಗಿವಂದಿರೆ ಕಾವ್ಯಂ ಎಂದವರು ಆಂಡೆಯ. ದಂಡಿಯ ಗದ್ಯ ಕಾವ್ಯದ ಚಂಪು ರೂಪದ ಅನುವಾದ ಕೃತಿ ಯಾವುದಂದರೆ ಅಭಿನವ ದಶಕುಮಾರ. ಆಧುನಿಕ ಕನ್ನಡದ ಮೊದಲ ರುದ್ರನಾಟಕ ಯಾವುದಂದರೆ ಅಶ್ವತ್ಥಾಮನ್. ತಿರುಮಲರಾಯ ಚಿಕ್ಕದೇವರಾಯರ ಆಶ್ರಯದಲ್ಲಿದ್ದರು. ತಿಳಿಯ ಹೇಳುವೆ ಕೃಷ್ಣ ಕಥೆಯೇನು ಎಂದು ಹೇಳಿದ ಕವಿ ಕುಮಾರವ್ಯಾಸ ಅಥವಾ ನಾರಾಯಣಪ್ಪ. ಕಾಮದಹನದ ಬಗ್ಗೆ ಬರೆದಿರುವ ಗ್ರಂಥ ಮೋಹನ ತರಂಗಿಣಿ.
ಸುಲಿದ ಬಾಳೆಯ ಹಣ್ಣಿನಂದಿದೆ ಕನ್ನಡ ಎಂದು ಕನ್ನಡದ ಹೆಮ್ಮೆಯನ್ನು ತೋರಿದವರು ಮಹಾಲಿಂಗ ರಂಗನವರು. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟವಾದಲ್ಲಿ ನಿಮಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳನ್ನು ತಪ್ಪದೇ ವೀಕ್ಷಿಸಿ.